ಅಂತ್ಯಗೊಳ್ಳುವ ಅಂತಂದ್ರೆ ಯಾವ್ದಾದ್ರು ಒಂದು ಸಂಖ್ಯೆಯನ್ನು ತಗೊಂಡಾಗ ಅದು ದಶಮಾಂಶದಲ್ಲಿ ಬಂದು ಅದೇನಾಗುತ್ತೆ ಅಂದ್ರೆ ಕಂಪ್ಲೀಟ್ ಆಗಿ ಭಾಗ ಹೋಗುವಂತದ್ದು, ಶೇಷ ಜೀರೋ ಬರುವಂತದ್ದು. ಆ ರೀತಿ ಇರುವಂತಹ ಸಂಖ್ಯೆಗಳಿಗೆ ನಾವು ಭಾಗಲಬ್ಧ ಸಂಖ್ಯೆಗಳು ಅಂತ ಕರಿತೀವಿ. ಹಂಗಾರೆ ಅಂತ್ಯಗೊಳ್ಳದ ದಶಮಾಂಶ ವಿಸ್ತರಣೆ ಅನ್ನೋದೊಂದು ಬಂದಿತ್ತು, ಅದು ಎಲ್ಲಿ ಕಲ್ತಿದ್ರಿ, ಅದು ಎಲ್ಲಿ ಬರುತ್ತೆ ಅಂತಂದ್ರೆ ಅದು ಅಭಾಗಲಬ್ಧ ಸಂಖ್ಯೆ ಒಳಗೆ ಬರುತ್ತೆ. ಅಂದ್ರೆ ಭಾಗಲಬ್ಧ ಸಂಖ್ಯೆಗಳನ್ನ ಹೊರತುಪಡಿಸಿ ಬರುವಂತಹ ಸಂಖ್ಯೆಗಳಾಗಿರ್ತಾವು. ಅದಕ್ಕೆ ನಾವೇನ್ ಕರಿತೀವಿ ಅಂದ್ರೆ ಅಭಾಗಲಬ್ಧ ಸಂಖ್ಯೆಗಳು ಅಂತ ಕರಿತೀವಿ. ಇದನ್ನ I R ಅಂತ ಹೇಳಿ ಕರಿತೀವಿ. ಇದನ್ನ ಇದರಲ್ಲಿ ಬರುವಂತಹ ಸಂಖ್ಯೆಗಳು ಯಾವ ರೀತಿ ಇರ್ತಾವ ಅಂದ್ರೆ ರೂಟ್ ಒಳಗೆ ಇರ್ಬೋದು, ಅಥವಾ ನಮಗೆ ಚಿರಪರಿಚಿತ ಇರುವಂತ ಪೈ ಅಂತ ಏನ್ ಕರಿತೀರೋ ಪೈದ ಬೆಲೆ ಇಪ್ಪತ್ತೆರಡು ಬಾಗ್ಲೆ ಏಳು ಅಂತ ಏನ್ ಬರುತ್ತೋ ಅದಿರ್ಬೋದು, ಅಥವಾ ಅದರ ಬೆಲೆ ಮೂರು ಪಾಯಿಂಟ್ ಒಂದು ನಾಲ್ಕು ಅಂತೇಳಿ ಈ ರೀತಿ ಕಂಟಿನ್ಯೂಸ್ ಆಗಿ ಹೋಗ್ತಾ ಇರುತ್ತೆ. ಅದರ ಭಾಗಲಬ್ಧ ಸಂಖ್ಯೆಗಳನ್ನ ನಾವೇನ್ ಮಾಡಿದೀವಿ ಅಂದ್ರೆ ಒಂದು ಗುಂಪಲ್ಲಿ ಮಾಡ್ಕೊಂಡ್ರೆ ಅಭಾಗಲಬ್ಧ ಸಂಖ್ಯೆಯನ್ನ ಇನ್ನೊಂದು ರೂಪದಲ್ಲಿ ನಾವೇನ್ ಮಾಡಿದೀವಿ ಅಂದ್ರೆ ಬೇರೆ ರೀತಿಯಲ್ಲಿ ಇಟ್ಟಿದೀವಿ. ಯಾಕಂದ್ರೆ ಭಾಗಲಬ್ಧ ಸಂಖ್ಯೆಗಳೇನೆ ಬೇರೆ, ಅಭಾಗಲಬ್ಧ ಸಂಖ್ಯೆಗಳೇನೆ ಬೇರೆ. ಭಾಗಲಬ್ಧ ಸಂಖ್ಯೆ ಒಳಗನ ಏನ್ ಬಂದ್ಬಿಡ್ತಾವ ಅಂದ್ರೆ ಪೂರ್ಣಾಂಕಗಳು ಬರ್ತಾವು, ಪೂರ್ಣ ಸಂಖ್ಯೆಗಳು ಬರ್ತಾವು, ಸ್ವಾಭಾವಿಕ ಸಂಖ್ಯೆಗಳು ಬರ್ತಾವು. ಆದ್ರೆ ಅಭಾಗಲಬ್ಧ ಸಂಖ್ಯೆ ಒಳಗೆ ಇದೊಂದು ಸಪರೇಟ್ ಆಗಿರುವಂತ ಒಂದು ಗುಂಪು, ಇದು ಕಂಪ್ಲೀಟ್ ಆಗಿ ಯಾವತ್ತೂ ಭಾಗ ಹೋಗಂಗಿಲ್ಲ. ಹೀಗಾಗಿ ನಾವೇನ್ ಕರಿತೀವಿ ಅಂದ್ರೆ ಅಂತ್ಯಗೊಳ್ಳದ ದಶಮಾಂಶ ವಿಸ್ತರಣೆ ಅಂತ ಹೇಳಿ ಕರಿತೀವಿ.